ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 63ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 64ನೇ ಅಧ್ಯಾಯವನ್ನು ಶುರು ಮಾಡೋಣ. ಮಣಿಕರ್ಣಿಕಾ ತಾನು ಮಾಡಿದ ಪ್ಲ್ಯಾನ್ ವರ್ಕ್ ಆಗೋ ಖುಷಿನಲ್ಲಿ ಬೇಗನೆ ರೆಡಿಯಾಗಿ ಬಂದಿದ್ಲು. ಆಗ ಸುಮಾ, ಯಾಕೋ ಒಂಥರ ಮನಸ್ಸಿನಲ್ಲಿ ಸಂಕಟ ಆಗ್ತಾ ಇದೆ, ಮತ್ತೆ ಅಪಶಕನಗಳೇ ಆಗ್ತಾ ಇದೆ ಎಂದು ಸೀತಾ ಅವರ ಬಳಿ ಹೇಳಿದ್ದಕ್ಕೆ ಸೀತಾ ಅವರು ಕೂಡ ಯಾವುದೇ ಅಪಾಯ ಬಾರದೆ ಹೋದ ಕೆಲಸ ಸುಸೂತ್ರವಾಗಿ ಆಗಲೆಂದು ದೇವರಿಗೆ ತುಪ್ಪದ ದೀಪ ಹಚ್ಚಲು ಹೋದರೆ ದೇವರ ದೀಪ ಕೂಡ ಆರಿ ಹೋಗಿ ಸೀತಾ ಅವರಿಗೂ ಅಪಶಕುನದ ಭಯ ಕಾಡಿತ್ತು. ಮಣಿಕರ್ಣಿಕಾ, ಕಂಟಿ ಮತ್ತು ರಾಮಚಂದ್ರರಾಯರು ಮಾತನಾಡ್ತಾ ಕುಳಿತಿದ್ರು. ಅಷ್ಟರಲ್ಲಿ ಕೆಲಸದ ಸಲುವಾಗಿ ಹೊರಗೆ ಹೋಗಿದ್ದ ಲಕ್ಷ್ಮಣರಾಯರು ಕೂಡ ಬಂದಿದ್ರು. ರಾಮಚಂದ್ರರಾಯರಿಗಿಂತ ಮುಂಚೆಯೇ ಮಣಿಕರ್ಣಿಕ ಮಾತನಾಡಿ, ಏನಣ್ಣ ನೀನು, ಮದುವೆ ಆಗ್ತಾ ಇರೋದು ನಿನ್ನ ಮಗನದ್ದೇ, ನೀನೇ ಹೀಗೆ ಕೆಲಸ ಅಂತ ಆಚೆ ಹೋದರೆ ಹೇಗೆ? ಬೇಗ ಹೋಗಬೇಕು ಅಂತ ಹೇಳಿರ್ಲಿಲ್ವಾ ಎಂದಳು. ಎಲ್ಲರನ್ನೂ ಬೇಗ ಮೇಲೆ ಕಳಿಸುವ ಆತುರವಿತ್ತು ಮನದಲ್ಲಿ. ಎಮರ್ಜೆನ್ಸಿ ಕೆಲಸ ಮಣಿ, ಹೋಗಲೇಬೇಕಿತ್ತು, ಈಗ ಬಂದ್ನಲ್ಲ ಬಿಡು. ನೀವೆಲ್ಲ ಹೊರಟ್ರಾ? ಒಂದು 5 ನಿಮಿಷ ನಾನು ಹೊರಟು ಬರ್ತೀನಿ. ಊರ್ಮಿಳ ಎಲ್ಲಿ ಹೋದ್ಲು? ಹೊರಟ್ಲಾ ಇಲ್ವಾ? ಮೊದಲೇ ಅವಳಿಗೆ ಈ ಮದುವೆ ಬೇರೆ ಇಷ್ಟ ಇರಲಿಲ್ಲ ಎನ್ನುತ್ತಾ ಹೆಂಡತಿಯನ್ನು ಅರಸಿದರು ಲಕ್ಷ್ಮಣರಾಯರು. ದೇವರ ಮನೆಯಿಂದ ಬಂದ ಸೀತಾ, ರೀ ಅದು ಇವತ್ತು ಗುರುಗಳ ಬಳಿ ಹೋಗಲೇಬೇಕಾ ಎಂದರು. ಮುಖದಲ್ಲಿ ಗಾಬರಿ ಇತ್ತು. ಸೀತಾ ಅವರ ಮುಖಭಾವ ನೋಡಿ, ಏನಾಯಿತು ಅತ್ಗೆ, ಯಾಕೆ ಹೋಗೋದು ಬೇಡ ಅಂತ ಇದ್ದೀರಾ ನೀ, ಏನಾಯಿತು ಎಂದರು ಲಕ್ಷ್ಮಣರಾಯರು. ಮನಸ್ಸಿನಲ್ಲಿ ಹೋಗೋದು ತಪ್ಪಿದ್ರೆ ಸಾಕು ಅಂತ ಅನಿಸಿತ್ತು. ಮಣಿಕರ್ಣಿಕಾ ತನ್ನ ಪ್ಲ್ಯಾನ್ ಎಲ್ಲಿ ಉಲ್ಟಾ ಆಗುತ್ತೋ ಎಂದು, ಯಾಕತ್ಗೆ ಯಾಕೆ ಹೋಗಬಾರ್ದು? ಗುರುಗಳಿಗೆ ಇವತ್ತು ಬರ್ತೀವಿ ಅಂತ ಹೇಳಿ ಹೋಗದೇ ಇದ್ದರೆ ನಾವು ಅವರಿಗೆ ಮಾಡೋ ಅವಮಾನ. ಅದೇನೇ ಆದರೂ ಇವತ್ತು ಎಲ್ಲರೂ ಹೋಗಬೇಕಾದ ಜಾಗಕ್ಕೆ ಹೋಗಲೇಬೇಕು. ನೀವು ಮಧ್ಯೆ ಈ ಥರ ಮಾತಾಡಿ ಅಡ್ಡಿ ಮಾಡಬೇಡಿ ಎಂದಳು. ಕಂಟಿ ಮಣಿಕರ್ಣಿಕಾ ಪಕ್ಕ ಹೋಗಿ ನಿಲ್ಲುತ್ತಾ, ಮಾಮ್ ಜಾಸ್ತಿ ಎಕ್ಸೈಟ್ ಆಗಿ ಮಾತಾಡಬೇಡಿ, ಅನುಮಾನ ಬಂದರೆ ಕಷ್ಟ, ಕೂಲಾಗಿ ಮೇಂಟೈನ್ ಮಾಡಿ ಎಂದು ಸಲಹೆ ಕೊಟ್ಟನು. ಅಲ್ಲ ಅದಕ್ಕೆ, ಅದು ಎಲ್ಲರೂ ತಯಾರಾಗಿ ಇನ್ನೇನು ಹೊರಡುವಾಗ ಈ ಥರ ಹೇಳಿದ್ರಲ್ಲ, ಅದಕ್ಕೆ ಸ್ವಲ್ಪ ಟೆನ್ಷನ್ ಆಯಿತು, ಅದಕ್ಕೆ ಕೇಳಿದೆ ಎಂದಳು ಮಣಿಕರ್ಣಿಕಾ.
ಅದು ರೀ, ಯಾಕೋ ಬೆಳಗ್ಗೆಯಿಂದ ಮನಸ್ಸಿಗೆ ಸಮಾಧಾನನೇ ಇಲ್ಲ. ದೇವರಿಗೆ ದೀಪ ಹಚ್ಚೋಣ ಅಂತ ಹೋದರೆ ದೀಪ ಕೂಡ ಹಾರಿ ಹೋಯ್ತು. ಅದು ಅಲ್ಲದೆ ದೀಪು ಮತ್ತೆ ಹಾರಿಕಾ ಕೂಡ ಇಲ್ಲ. ಮದುವೆ ಆಗೋರು ಇದ್ದಿದ್ರೆ ಅವರನ್ನು ಗುರುಗಳ ಹತ್ರ ಕರ್ಕೊಂಡು ಹೋಗಿ ಆಶೀರ್ವಾದ ಕೊಡಿಸ್ಬೋದಿತ್ತು ಎಂದರು ಸೀತಾ. ಸುಮಾ ಕೂಡ ಹೌದು ಮಾವ ಎಂದು ದನಿಗೂಡಿಸಿದಳು. ಇದೇನು ಮಾಮ್, ಎಲ್ಲರೂ ಸೇರಿ ಹೀಗೆ ಉಲ್ಟಾ ಆಡ್ತಾ ಇದ್ದಾರೆ, ಏನಾದರೂ ಮಾತಾಡು. ಅಟ್ ಎನಿ ಕಾಸ್ಟ್ ಇವತ್ತು ಗುರುಗಳ ಹತ್ರ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆಗಬಾರ್ದು ಎಂದನು ಕಂಠಿ ಮಣಿಕರ್ಣಿಕಾ ಕಿವಿಯಲ್ಲಿ. ಅಲ್ಲ ಅದ್ಕೆ, ಏನೋ ಗಾಳಿ ಬೀಸಿ ದೀಪ ಆರಿರಬಹುದು. ಹಾಗಂತ ಮದುವೆ ಕೆಲಸಕ್ಕಂತ ಶುರು ಮಾಡಿದ್ಮೇಲೆ ಮೊದಲ ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಈಗ ಅದನ್ನು ಹಿಂದೆ ಇಡೋದು ನನಗಿಷ್ಟ ಆಗ್ತಿಲ್ಲ. ದೀಪು ಹಾರಿಕಾ ಇಬ್ಬರನ್ನು ಮದುವೆ ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಹೋಗಿ ಗುರುಗಳಿಗೆ ಲಗ್ನಪತ್ರಿಕೆ ಕೊಟ್ಟು ಆಶೀರ್ವಾದ ತಗೊಂಡು ಬರ್ತಾರೆ ಬಿಡಿ, ಅದೇನು ದೊಡ್ಡ ವಿಷಯ ಅಲ್ಲ. ಇಷ್ಟಕ್ಕೆಲ್ಲ ಹೋಗೋದನ್ನೇ ಕ್ಯಾನ್ಸಲ್ ಮಾಡೋದು ಸರಿಯಲ್ಲ. ಎಲ್ಲರೂ ರೆಡಿ ಆಗಿದ್ರೆ ಹೊರಡಿ ಹೋಗೋಣ ಎಂದಳು ಮಣಿಕರ್ಣಿಕಾ. ಕಂಠಿ ಮುಖದಲ್ಲಿ ಮಣಿಕರ್ಣಿಕಾ ಮುಖ ನೋಡಿ ಮೀಸೆ ಮರೆಯಲ್ಲಿ ನಕ್ಕಿದ್ದು ನೋಡಿದ ಸುಮಾ ಮನಸ್ಸಿನಲ್ಲೇ, ಪಾಪಿಗಳು ತಮ್ಮ ಕೆಲಸ ಸಾಧಿಸ್ಕೊಳ್ಳೋಕೆ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತಾರೆ. ದೇವ್ರೇ, ಏನು ಹೇಳಿದ್ರು ಈ ಮಾವ ಸುಮ್ಮನೆ ಇದ್ದಾರೆ, ಹೋಗೋದು ಬೇಡ ಅಂತ ಹೇಳಿ ಮಾವ ಪ್ಲೀಸ್ ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡ್ಲು. ಇತ್ತ ಆಡಿಟರ್ ಪೂರ್ತಿಯಾಗಿ ಹುಷಾರಾಗಿದ್ರು. ಇರೋ ಸ್ವಲ್ಪ ವೀಕ್ನೆಸ್ಗೆ ಡಾಕ್ಟರ್ ಮೆಡಿಸಿನ್ ಕೊಟ್ಟು ಚೆನ್ನಾಗಿ ಊಟ ತಿಂಡಿ ಹಣ್ಣು ಹಂಪಲು ತಿನ್ನಬೇಕು ನೀವು ಎಂದು ಹೇಳಿ ಡಿಸ್ಚಾರ್ಜ್ ಮಾಡಿದರು. ಸಂತೋಷ್ ಕೂಡ ಎದ್ದು ನಿಲ್ಲುವಷ್ಟು ಹುಷಾರಾಗಿದ್ದ. ಹಾಗಾಗಿ ಅವನಿಗೆ ಕೂಡ ಟ್ಯಾಬ್ಲೆಟ್ಸ್ ಬರೆದುಕೊಟ್ಟು ವೀಕ್ಲಿ ಒನ್ಸ್ ಚೆಕಪ್ಗೆ ಬರಲು ಹೇಳಿ ಅವನನ್ನು ಸಹ ಡಿಸ್ಚಾರ್ಜ್ ಮಾಡಿದ್ದರು. ಆದಿಯೇ ಖುದ್ದು ಇಬ್ಬರ ಹಾಸ್ಪಿಟಲ್ ಬಿಲ್ ಕಟ್ಟಿ ಸಂತೋಷ್ನನ್ನು ಅವನ ಮನೆಗೆ ತಲುಪಿಸುವ ವ್ಯವಸ್ಥೆ ಮಾಡಿದ್ದನು. ಅವನ ಜೊತೆಗೆ ಇಬ್ಬರು ಬಾಡಿಗಾರ್ಡ್ ಕೂಡ ರೆಡಿ ಮಾಡಿ ಕಳುಹಿಸಿದ್ದನು. ಆಡಿಟರನ್ನು ರಿಷಿ ಸುಭಾಷ್ ಜೊತೆ ಅವರ ರೂಮ್ಗೆ ಕಳುಹಿಸಿಕೊಟ್ಟನು. ಭವಿ, thanks, ಇಷ್ಟು ದಿನ ನಿನ್ನ ಕೆಲಸಗಳನ್ನು ಬಿಟ್ಟು ನಮ್ಮ ಜೊತೆ ಇದ್ದು ನಮಗೆ ಬ್ಯಾಕ್ ಬೋನ್ ಥರ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks ಎಂದು ಆದಿ ದೀಪು ಇಬ್ಬರು ಭವಿಷ್ನನ್ನು ತಬ್ಬಿದರು. ಅವತ್ತೇ ಹೇಳಿದ್ದೀನಿ, ಫ್ರೆಂಡ್ಶಿಪ್ನಲ್ಲಿ ನೋ ಸಾರಿ ನೋ thanks ಎಂದು ನಕ್ಕು ಮೂವರು ಗಟ್ಟಿಯಾಗಿ ತಬ್ಬಿದರು. ಮೂವರ ಫ್ರೆಂಡ್ಶಿಪ್ ನೋಡಿದ ಹಾರಿಕಾ ಅಂಶಿಕಾ ಇದ್ರೆ ಇವರ ಹಾಗಿರಬೇಕು ಎಂದುಕೊಂಡರು. ಅಂಶಿಕಾ, ನೀವು ಊರಿಗೆ ಹೋಗಿ, ಸ್ವಲ್ಪ ದಿನ ಇಲ್ಲಿರೋದು ಸೇಫ್ ಅಲ್ಲ. ಆಫೀಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, 1 ವೀಕ್ ರೆಸ್ಟ್ ಮಾಡಿ ಆಮೇಲೆ ಆಫೀಸಿಗೆ ಬನ್ನಿ ಎಂದನು ಭವಿಷ್. ಭವಿಷ್ ಹೇಳಿದ ಮಾತನ್ನು ನಾನು ಕೂಡ ಒಪ್ತೀನಿ ಅಂಶು. ಇಷ್ಟೆಲ್ಲ ಆಗಿದೆ ಅಂದರೆ ಆ ರೌಡಿಗಳು ನಿನ್ನ ಮೇಲೂ ಕಣ್ಣಿಟ್ಟಿರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀನು ಇಲ್ಲಿರೋದು ಸೇಫ್ ಅಲ್ಲ. ನೀನು ಮತ್ತು ಅನು ಇಬ್ಬರೂ ಊರಿಗೆ ಹೋಗಿ, ನಾನು ನಿನಗೆ ಕಾಂಟ್ಯಾಕ್ಟಲ್ಲಿರ್ತೀನಿ, ಏನೇ ಇದ್ದರೂ ನನಗೆ ಕಾಲ್ ಮಾಡು ಎಂದು ದೀಪು ಸಹ ಹೇಳಿದ ಮೇಲೆ ಒಪ್ಕೊಂಡ್ಲು ಅಂಶಿಕಾ.
ಭವಿಷ್, ನಾನು ಅಂಶಿಕಾ ಮತ್ತು ಅನು ಅವರನ್ನು ಊರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ, ನೀವು ಮನೆಗೆ ಹೊರಡಿ. ದೀಪು, ಅಲ್ಲೇನು ಪ್ರಾಬ್ಲಮ್ ಆಗಿದೆಯೋ ಏನೋ, ಇನ್ನೂ ತಡ ಮಾಡೋದು ಸರಿಯಲ್ಲ ಎಂದು ಹೇಳಿ ಅಲ್ಲಿಂದ ಅಂಶಿಕಾಳನ್ನು ಕರೆದುಕೊಂಡು ಭವಿಷ್ ಹೊರಟನು. ಅಷ್ಟರಲ್ಲಿ ಸುಮಾ ಆದಿಗೆ ಕಾಲ್ ಮಾಡಿದ್ಲು. ಎಲ್ಲರೂ ಹೊರಡೋ ತಯಾರಿನಲ್ಲಿದ್ದಾರೆ, ನೀವಿನ್ನೂ ಎಲ್ಲಿದ್ದೀರಾ? ಹೋಗೋದನ್ನು ತಡಿತೀನಿ ಅಂತ ಹೇಳಿದ್ರಿ, ಇನ್ನೂ ಬರಲಿಲ್ಲ ಎಂದಳು. ಬರ್ತಾ ಇದ್ದೀವಿ ಸುಮಾ, ಆನ್ the way ಇದ್ದೀವಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ ಆದಿತ್ಯ. ಈಗ ಸುಮಾಳಿಗೆ ಸ್ವಲ್ಪ ನಿರಾಳವಾಗಿತ್ತು. ದಾರೀಲಿ ಹೋಗ್ತಾ ದೀಪುವಿಗೆ ಮನೆಯಲ್ಲಿ ನಡೆದ ಮದುವೆ ಮಾತುಕತೆ ಬಗ್ಗೆ ತಿಳಿಸಿದನು ಆದಿತ್ಯ. ದೀಪುವಿಗೆ 2 ದಿನದಿಂದ ಶಾಕ್ ಮೇಲೆ ಶಾಕ್ ಆಗಿದ್ರಿಂದ ಈ ವಿಷಯ ಅಷ್ಟೇನು ಇಂಪ್ಯಾಕ್ಟ್ ಮಾಡಲಿಲ್ಲ. ಹೇಗಿದ್ರೂ ಹೋಗ್ತಾ ಇದ್ದೀವಿ, ಮದುವೆ ನಿಲ್ಲಿಸಿದ್ರೆ ಆಯಿತು ಎನ್ನುವ ದೃಢ ಭರವಸೆಯನ್ನು ಇಟ್ಟುಕೊಂಡಿದ್ದ. ದೀಪು ಕಾನ್ಫಿಡೆಂಟ್ ಆಗಿದ್ದನ್ನು ನೋಡಿ ಆದಿಗೂ ಸ್ವಲ್ಪ ಸಮಾಧಾನ ಆಗಿತ್ತು. ಮನೆಯಲ್ಲಿ ಹೊರಡುವ ಬಗ್ಗೆ ಚರ್ಚೆ ನಡೆಯುತ್ತಲೇ ಇತ್ತು. ಮಣಿಕರ್ಣಿಕಾ ವಾದದ ಮುಂದೆ ಸೀತಾ, ಸುಮಾ ಇಬ್ಬರೂ ಸೋತಿದ್ರು. ಇನ್ನೇನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡಬೇಕು ಎನ್ನುವಷ್ಟರಲ್ಲಿ ಯಾರೂ ಎಲ್ಲಿಗೂ ಹೋಗೋದು ಬೇಡ ಮಾವ ಎಂದು ಹೇಳುತ್ತಾ ಹಾರಿಕಾ ಒಳಗೆ ಬಂದಳು. ಏ ಹಾರಿಕಾ, ಎಲ್ಲೇ ಹೋಗಿದ್ದೆ? ನಿನಗೆ ಬೇಕಾದ ಹಾಗೆ ಓಡಾಡೋಕ್ಕೆ ನೀನೇನು ಚಿಕ್ಕ ಹುಡುಗಿ ಅಲ್ಲ. ನಿನಗೆ ಮದುವೆ ಮಾತುಕತೆ ನಡೀತಾ ಇದೆ, ಯಾರಿಗೂ ಹೇಳ್ದೆ ಕೇಳದೆ ಎಲ್ಲಿಗೆ ಹೋಗಿದ್ದೆ ಎಂದು ಮಣಿಕರ್ಣಿಕಾ ಹಾರಿಕಾಳನ್ನು ನೋಡುತ್ತಲೇ ರೇಗಿದ್ದಳು. ತಾಯಿಯ ಮುಖ ನೋಡುತ್ತಲೇ ಹಾರಿಕಾಗೆ ಅಸಹ್ಯ ಅನಿಸಿತ್ತು. ಅಷ್ಟೆಲ್ಲ ಕೊಳಕು ಮನಸ್ಸಲ್ಲಿ ಇಟ್ಕೊಂಡು ಮೇಲ್ ಮಾತ್ರ ಇಷ್ಟು ಚೆನ್ನಾಗಿ ಮಾತಾಡ್ತೀಯ ಮಾಮ್ ಎಂದು ಮನಸ್ಸಿನಲ್ಲೇ ಹೇಳ್ಕೊಳ್ತಾ, ಬುದ್ಧನಿಗೆ ಜ್ಞಾನೋದಯ ಬರಬೇಕು ಅಂತ ಮನೆ ಬಿಟ್ಟು ಬೋಧಿ ವೃಕ್ಷದ ಕೆಳಗಡೆ ತಪಸ್ ಮಾಡುವಾಗ ಜ್ಞಾನೋದಯ ಆಯಿತು ಅಂತಾರೆ. ಹಾಗೆ ನನಗೂ ಜ್ಞಾನೋದಯ ಆಗೋಕ್ಕೆ ನಾನು ಎಲ್ಲಿಗೋ ಹೋಗಿದ್ದೆ ಎಂದಳು ಹಾರಿಕಾ. ಹಾರಿಕಾ ಮಾತಿನ ತಾತ್ಪರ್ಯ ಯಾರಿಗೂ ಅರ್ಥವಾಗದೆ ಮುಖ ಮುಖ ನೋಡಿಕೊಂಡು ಸುಮ್ಮನಾದರು. ಅದೆಲ್ಲ ಬಿಡು ಮಾಮ್, ಎಲ್ಲೋ ಹೋಗಿದ್ದೆ, ಇವಾಗ ಬಂದಿದ್ದೀನಲ್ವಾ, ಮತ್ತು ಇವಾಗ ಯಾಕದೆಲ್ಲ ಎಂದಳು ಹಾರಿಕಾ. ಸರಿ ಹೋಗಲಿ ಬಿಡು, ಹೋಗು, ರೆಡಿಯಾಗು, ಗುರುಗಳ ಹತ್ರ ಹೋಗಬೇಕು, ರೆಡಿಯಾಗು ಎಂದಳು ಮಣಿಕರ್ಣಿಕಾ. ಮಾವ, ನಾನು ನಿಮ್ಮ ಹತ್ರ ಮಾತಾಡಬೇಕು, ನಾವ್ಯಾರೂ ಎಲ್ಲಿಗೂ ಹೋಗ್ತಿಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ ಎಂದಳು ಹಾರಿಕಾ. ವಾಟ್, ನಿಂಗೇನು ತಲೆ ಕೆಟ್ಟಿದ್ಯಾ? ಇವತ್ತು ಯಾಕೆಲ್ರೂ ಹೋಗೋದು ಬೇಡ ಬೇಡ ಅಂತಿದ್ದೀರಾ ಎಂದು ರೇಗಿದಳು ಮಣಿ. ಕಂಠಿ ಕೂಡ ತನ್ನ ಪ್ಲ್ಯಾನ್ ಹಾಳಾಗಿ ಹೋಗ್ತಿದೆ ಎಂದು ಕೈ ಕೈ ಹಿಸುಕಿಕೊಂಡನು. ಮಾವ, ನನಗೆ ದೀಪುನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಅವತ್ತೇನೋ ಯಾವುದೋ ಟೆನ್ಷನಲ್ಲಿ ಮಾಮ್ ಹೇಳಿದ್ರು ಅಂತ ಒಪ್ಕೊಂಡೆ. ಆದರೆ ನನಗೆ ಯಾಕೋ ನನ್ನ ಮನಸ್ಸಿನ ವಿರುದ್ಧ ಹೋಗೋಕ್ಕೆ ಇಷ್ಟ ಆಗ್ತಾ ಇಲ್ಲ. ಪ್ಲೀಸ್ ಮಾವ, ನಿಮ್ಮ ನಿರ್ಧಾರ ನನಗೆ ಒಪ್ಕೊಳ್ಳೋದಕ್ಕಾಗ್ತಿಲ್ಲ. ನಾನು ನಿಮ್ಮನ್ನು ಗೌರವಿಸ್ತೀನಿ, ಆದರೆ ಯಾಕೋ ಈ ಮದುವೆ ಬಗ್ಗೆ ನಿಮ್ಮ ಮಾತನ್ನು ತಳ್ಳಿ ಹಾಕ್ತಾ ಇದ್ದೀನಿ, ಕ್ಷಮೆ ಇರಲಿ ಎಂದಳು ಹಾರಿಕಾ.
ಹಾರಿಕಾಳ ಈ ಮಾತನ್ನು ಕೇಳುತ್ತಲೇ ಅಲ್ಲಿದ್ದ ಸುಮಾ, ಊರ್ಮಿಳಾ, ಸೀತಾ ಮತ್ತು ಲಕ್ಷ್ಮಣರಾಯರ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಏ Harika, are you out of your mind? ಏನು ಮಾತಾಡ್ತಿದ್ಯಾ? ನಿನಗಿಷ್ಟ ಅಂತ ಗೊತ್ತಾದ ಮೇಲೇ ತಾನೇ ನಾವು ಮದುವೆ ವಿಷಯ ಮಾತಾಡಿದ್ದು. ಈಗ ಬಂದು ಸಡನ್ನಾಗಿ ಮದುವೆ ಇಷ್ಟ ಇಲ್ಲ ಅಂದರೆ ಏನು? ದೊಡ್ಡವರೆಲ್ಲ ಸೇರಿ ತಗೊಂಡ ನಿರ್ಧಾರಕ್ಕೆ ಅವಮಾನ ಮಾಡ್ತಾ ಇದ್ದೀಯಾ ಎಂದು ಕೋಪದಿಂದ ಹೇಳಿದಳು ಮಣಿಕರ್ಣಿಕಾ. ಹಾರಿಕಾ ಮಾತನ್ನು ಕೇಳಿದ ರಾಮಚಂದ್ರರಾಯರು, ನಾನು ತಪ್ಪಾಗಿ ನಿರ್ಧಾರ ಮಾಡಿಬಿಟ್ನಾ ಎಂದು ಗೊಂದಲಕ್ಕೆ ಬಿದ್ದರು. ಇಲ್ಲ ಮಾಮ್, ಯಾರೇನೇ ಹೇಳಿದರೂ ಅಷ್ಟೇ, ನನ್ನ ನಿರ್ಧಾರ ಬದಲಾಗಲ್ಲ. ಈ ಮದುವೆ ನನಗಿಷ್ಟ ಇಲ್ಲ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೇ ಎಂದಳು ಹಾರಿಕಾ. ಹಾರಿಕಾ ಮಾತುಗಳನ್ನು ಕೇಳಿ ಊರ್ಮಿಳಾ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಮದುವೆ ಬೇಡವೇ ಬೇಡ ಎಂದು ಹೇಳಿದ್ದಕ್ಕಿಂತ ಯಾರು ಎಲ್ಲಿಗೂ ಹೋಗೋದು ಬೇಡ ಎಂದು ಹಾರಿಕಾ ಹೇಳಿದ್ದು ಸಿಟ್ಟು ತರಿಸಿತ್ತು ಮಣಿಕರ್ಣಿಕಾಗೆ. ಕಂಠಿ ಕೂಡ ಎಲ್ಲರನ್ನೂ ಒಂದೇ ಸರಿ ಯಮಲೋಕಕ್ಕೆ ಕಳಿಸೋ ತನ್ನ ಪ್ಲ್ಯಾನ್ ಫ್ಲಾಪ್ ಆಯ್ತಲ್ಲ ಎಂದು ಹಾರಿಕಾ ಮೇಲೆ ಕೋಪಗೊಂಡಿದ್ದ. ಹಾರಿಕಾ, ತೆಗೆದು ನಾಲ್ಕು ಬಿಡ್ತೀನಿ ನೋಡು. ದೊಡ್ಡೋರು ಚಿಕ್ಕೋರು ಅನ್ನೋದನ್ನು ನೋಡದೆ ಮಾತಾಡ್ತಾ ಇದ್ದೀಯಾ? ಎಷ್ಟೇ ಧೈರ್ಯ ನಿನಗೆ ಎಂದು ಹೊಡೆಯಲು ಮುಂದಾದಳು ಮಣಿಕರ್ಣಿಕಾ. ಹೊಡೆಯಲು ಬಂದ ಮಣಿಕರ್ಣಿಕಾಳನ್ನು ತಡೆದ ರಾಮಚಂದ್ರರಾಯರು, ಇರು ಮಣಿ, ವಯಸ್ಸಿಗೆ ಬಂದ ಮಕ್ಕಳ ಮೇಲೆ ಕೈ ಮಾಡಬಾರ್ದು, ಅದರಲ್ಲೂ ಹೆಣ್ಣು ಮಗಳ ಮೇಲೆ. ಸ್ವಲ್ಪ ಸಮಾಧಾನವಾಗಿರು, ಅವಳ ಮನಸ್ಸಿನಲ್ಲಿ ಅದೇನಿದೆ ತಿಳ್ಕೊಳ್ಳೋಣ, ಮಾತಾಡೋಕೆ ಬಿಡು ಎಂದು ಮಣಿಯನ್ನು ತಡೆದರು ರಾಮಚಂದ್ರರಾಯರು. ಅಲ್ಲ ಅಣ್ಣ, ನೋಡು, ಒಬ್ಳೆ ಮಗಳು ಅಂತ ಮುದ್ದಾಗಿ ಸಾಕು ಬೆಳೆಸಿದ್ರೆ ಇವಳಿವತ್ತು ನಮಗೆ ಎದುರಾಡ್ತಾ ಇದ್ದಾಳೆ. ನನಗೆ ಬಿಡು, ಅದರಲ್ಲೂ ನಿನ್ನ ಹತ್ರ ಹೇಗೆ ಮಾತಾಡ್ತಾ ಇದ್ದಾಳೆ ಅಂತ. ಇವಳಿಗೆ ದೆವ್ವ ಗಿವ್ವ ಹಿಡ್ದಿರಬೇಕು, ಅದಕ್ಕೆ ಹೀಗೆ ಆಡ್ತಾ ಇದ್ದಾಳೆ ಎಂದಳು ಮಣಿ, ಬೆಂಕಿಯುಂಡೆ ಅಂತ ಕಣ್ಣುಗಳನ್ನು ಹಾರಿಕಾಳನ್ನು ಸುಡುವಂತೆ ನೋಡುತ್ತಾ. ಕಂಟಿ, ಮಣಿನ ಸಮಾಧಾನ ಮಾಡು, ನಾನು ಹಾರಿಕಾ ಹತ್ರ ಮಾತಾಡ್ತೀನಿ ಎಂದರು ರಾಮಚಂದ್ರರಾಯರು. ಮಾಮ್, ಬನ್ನಿ ಮಾಮ್, ನೀವಿಲ್ಲಿ ಸಮಾಧಾನ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ ಎಂದನು ಕಂಠಿ. ರಾಮಚಂದ್ರರಾಯರು ಹಾರಿಕಾ ತಲೆ ಸವರುತ್ತಾ, ಹಾರಿಕಾ, ನೀನು ಮಣಿ ನೋಡಿ ಭಯ ಪಡಬೇಡ, ನನ್ನ ಹತ್ರ ನಿನ್ನ ಮನಸ್ಸಿನಲ್ಲಿ ಅದೇನಿದೆ ಹೇಳ್ಕೊ. ಅವತ್ತು ನಾವು ಕೇಳಿದಾಗ ಖುಷಿಯಿಂದಾನೇ ಒಪ್ಕೊಂಡು ಈಗ ಬೇಡ ಅಂತ ಇದೆಯಾ ಅಂದರೆ ಅದಕ್ಕೇನೋ ಕಾರಣ ಇರಬೇಕು, ಅದೇನು ಹೇಳು ಎಂದರು ರಾಮಚಂದ್ರರಾಯರು. ಮಾವ, ಅದು ಅದು ಎಂದು ತಡವರಿಸುತ್ತಲೇ, ಮೊದಲು ದೀಪು ಅಂದರೆ ನನಗೂ ತುಂಬ ಇಷ್ಟ ಇತ್ತು ಮಾವ, ಆದರೆ ದೀಪು ಮನಸ್ಸಿನಲ್ಲಿ ನಾನಿಲ್ಲ. ಯಾವುದೇ ಮದುವೆ ಪೂರ್ತಿಯಾಗೋದು ತಾಳಿ ಕಟ್ಟೋದ್ರಿಂದ ಅಲ್ಲ, ಎರಡು ಮನಸ್ಸುಗಳ ನಡುವೆ ಪ್ರೀತಿ ಬೆಸುಗೆ ಕಟ್ಟೋದ್ರಿಂದ ಅಲ್ವಾ ಮಾವ? ತಾಳಿ ಕಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಮನಸ್ಸೇ ಇಲ್ಲದೆ ಒಬ್ಬ ವ್ಯಕ್ತಿ ಜೊತೆ ಬದುಕೋದು ಹೇಗೆ? ಅದು ಒಂಥರ ಯಾಂತ್ರಿಕ ಜೀವನ ಆಗ್ಬಿಡುತ್ತೆ. ಪರಸ್ಪರ ಪ್ರೀತಿ ಇದ್ದರೆ ಮಾತ್ರ ಒಂದು ಮದುವೆ ಆಗಲಿ, ಒಂದು ಸಂಬಂಧ ಆಗಲಿ ಯಶಸ್ವಿ ಆಗೋದು. ಇಲ್ಲಾಂದರೆ ಆ ಸಂಬಂಧಕ್ಕೆ ಅರ್ಥನೇ ಇರಲ್ಲ ಮಾವ ಎಂದಳು ಹಾರಿಕಾ ಚುಟುಕಾಗಿ.
ಹಾರಿಕಾ ಹೇಳಿದ ಅಷ್ಟು ಮಾತುಗಳು ರಾಯರ ಮನಸ್ಸಿಗೆ ತಟ್ಟಿದ್ದವು. ಇಷ್ಟು ಚಿಕ್ಕ ವಯಸ್ಸಿಗೆ ಎಂಥ ಪ್ರಬುದ್ಧತೆ! ನಾನೇ ದುಡುಕಿ ದೀಪುನ ಒಂದು ಮಾತು ಕೇಳದೆ ಮದುವೆ ಫಿಕ್ಸ್ ಮಾಡಿಬಿಟ್ಟೆ. ಈಗ ಈ ಹೆಣ್ಮಗುಗೂ ನೋವು ಕೊಟ್ಟ ಹಾಗಾಯಿತು ಎಂದುಕೊಂಡರು ಮನದಲ್ಲಿ. ಏನು ಹೇಳ್ತಿದ್ಯಾ ಹಾರಿಕಾ? ದೀಪು ಮನಸ್ಸಿನಲ್ಲಿ ನೀನಿಲ್ಲ ಅಂದರೆ ಏನು? ನೀವಿಬ್ಬರು ಚಿಕ್ಕ ವಯಸ್ಸಿನಿಂದ ಜೊತೇಲೇ ಆಡಿ ಬೆಳೆದಿರುವರು. ದೀಪು ಕೂಡ ನಿನ್ನ ಜೊತೆ ನಗ್ನಗ್ತಾ ಚೆನ್ನಾಗಿರ್ತಾನೆ ಅಲ್ವಾ? ಅದಕ್ಕೆ ತಾನೇ ಮಾಮ್ ಮತ್ತು ಮಾವ ನೀವಿಬ್ಬರು ಮದುವೆ ಆದರೆ ಇನ್ನೂ ಚೆನ್ನಾಗಿರ್ತೀರಾ ಅಂತ ನಿರ್ಧಾರ ಮಾಡಿ ಮದುವೆ ಫಿಕ್ಸ್ ಮಾಡಿದ್ದು ಎಂದನು ಖಂಠಿ. ಮಾವ ನಿಜ, ದೀಪು ನನ್ನ ಜೊತೆ ಚೆನ್ನಾಗೇ ಇರ್ತಾನೆ. ಆದರೆ ಅವನ ದೃಷ್ಟಿನಲ್ಲಿ ನಾನು ಅವನಿಗೆ ಸಿಕ್ಕ ಮೊದಲ ಬೆಸ್ಟ್ ಫ್ರೆಂಡ್ ಅಷ್ಟೇ. ಈಗಲೂ ಅವನ ಮನಸ್ಸಿನಲ್ಲಿ ಅದಷ್ಟೇ ಇರೋದು. ದೀಪು ಮನಸ್ಸಿನಲ್ಲಿ ಮಹಾಲಕ್ಷ್ಮಿ ಅಂತ ಹುಡುಗಿ ತುಂಬಿರುವಾಗ ಆ ಜಾಗ ನನಗೆ ಸಿಗತ್ತೆ ಅಂತ ಆಸೆಪಟ್ಟು ತಪ್ಪು ಮಾಡಿದೆ ಮಾವ ಎಂದಳು ಹಾರಿಕಾ. ಏನು, ದೀಪು ಮನಸ್ಸಿನಲ್ಲಿ ಮಹಾಲಕ್ಷ್ಮಿ ಅಂತ ಹುಡುಗಿನ ಎಂದರು ಎಲ್ಲರೂ ಶಾಕ್ ಆಗಿ ಕೇಳಿದರು. ರಾಯರು ಕೂಡ ಗೊಂದಲದಿಂದ ಹಾರಿಕಾ ಮುಖ ನೋಡಿದರು. ಮಣಿಕರ್ಣಿಕಾಗೆ ವಿಷಯ ಗೊತ್ತಿದ್ರಿಂದ ಈ ಹಾರಿಕಾ ಅವಳಿಗೆ ಯಾಕೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾಳೆ, ಏನಾಗ್ತಿದೆ, ನಾನು ಹೆತ್ತ ಮಗಳೇ ನನಗೆ ವಿರುದ್ಧವಾಗಿ ನಡ್ಕೋತಾ ಇದ್ದಾಳೆ ಎಂದು ಕೈ ಕೈ ಹಿಸುಕಿಕೊಂಡಳು. ಇದು ಒಳ್ಳೆ ಸಮಯ ದೀಪು ಪ್ರೀತಿ ಬಗ್ಗೆ ಹೇಳೋಕೆ ಎಂದು ನಿರ್ಧರಿಸಿದ ಹಾರಿಕಾ, ಹೌದು ಮಾವ, ದೀಪು ಮನಸ್ಸಿನಲ್ಲಿ ಬೇರೆ ಹುಡುಗಿ ಇದ್ದಾಳೆ. ಅವಳ ಪ್ರೀತಿಗಾಗಿ ದೀಪು ಪಡಬಾರದ ಕಷ್ಟಪಟ್ಟಿದ್ದಾನೆ. ಅವಳಿಗೋಸ್ಕರ ಹುಡುಕದೇ ಇರೋ ಜಾಗ ಇಲ್ಲ, ಮಾಡದೇ ಇರೋ ಕೆಲಸ ಇಲ್ಲ. ಕೊನೆಗೂ ದೇವರು ಅವನ ಪ್ರೀತಿನ ಅವನಿಗೆ ಕರುಣಿಸಿದ್ದಾನೆ. ಈಗ ಆ ಪ್ರೀತಿನ ಅವನಿಂದ ದೂರ ಮಾಡೋಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಎಂದಳು ಹಾರಿಕಾ. ದೀಪು ಪ್ರೀತಿಯ ಬಗ್ಗೆ ಇಂಚಿಂಚು ಬಿಡಿಸಿ ಹೇಳಿದ್ದನು ಭವಿಷ್ ಹಾರಿಕಾ ಬಳಿ. ಪ್ರೀತಿ ಮಾಡಿ ಮದುವೆ ಆಗೋದು ಅಂದರೆ ಏನು? ಅದು ನಮ್ಮ ಬಂಡೆ ವಂಶದಲ್ಲಿ ಸಾಧ್ಯನೇ ಇಲ್ಲ. ಪ್ರೀತಿ ಪ್ರೇಮ ಅಂದ್ಕೊಂಡು ತಮ್ಮ ಜೀವನನ ತಾವೇ ಹಾಳು ಮಾಡ್ಕೊಂಡೋಗಿ ಹೊರಟಿದ್ದಾನೆ ದೀಪು. ಇದೆಲ್ಲ ಆಗಲ್ಲ ನಮ್ಮ ಮನೆಯಲ್ಲಿ. ಲವ್ ಮ್ಯಾರೇಜ್ ಆಗೋದು ಅಸಾಧ್ಯ. ಅವಳು ಎಂಥವಳೋ ಏನೋ, ನಮ್ಮ ಮನೆತನಕ್ಕೆ ಹೊಂದ್ಕೊಳ್ತಾಳೋ ಇಲ್ವೋ ಏನೂ ಗೊತ್ತಿಲ್ಲದೆ ಪ್ರೀತಿ ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮನೆ ತುಂಬಿಸ್ಕೊಳ್ಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಈ ಪ್ರೀತಿ ಅನ್ನೋದೆಲ್ಲ ಒಂಥರ ಒಂದು ಆಕರ್ಷಣೆ ಅಷ್ಟೇ. ಸ್ವಲ್ಪ ದಿನ ಆದಮೇಲೆ ಯಾವುದೂ ಇರಲ್ಲ. ಬಂದು ಹುಡುಗಿ ನಮ್ಮ ಮನೇನ ಹೊಡೆದು ಬಿಡ್ತಾಳೆ. ನಾನು ಈ ಪ್ರೀತಿ ಅನ್ನೋದನ್ನೆಲ್ಲ ನಂಬಲ್ಲ ಹರಿಕಾ. ಇದೆಲ್ಲ ಸ್ವಲ್ಪ ದಿನ ಇರುತ್ತೆ, ನೀನಿದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಹಾರಿಕಾ, ದೀಪು ಬರಲಿ, ನಾನು ವಿಚಾರಿಸಿ ಅವನಿಗೆ ಬುದ್ಧಿ ಹೇಳ್ತೀನಿ. ಪ್ರೀತಿ ಗ್ರೀತಿ ಅನ್ನೋದನ್ನೆಲ್ಲ ಬಿಟ್ಟು ಹಾರಿಕನ್ ಮದುವೆ ಆಗುವಂತ, ಇದು ನನ್ನ ಕೊನೆ ನಿರ್ಧಾರ ಎಂದರು ರಾಮಚಂದ್ರರಾಯರು ಖಾರವಾಗಿ. ಅವರ ಆ ಮಾತಿಗೆ ಹಾರಿಕಾ ಕೂಡ ಬೆಚ್ಚಿದ್ಲು. ಯಾವಾಗಲೂ ಸಾಫ್ಟಾಗಿ ಎಲ್ಲರನ್ನ ನಗಿಸ್ತಾ ಮಾತಾಡ್ತಾ ಇದ್ದ ಮಾವ ಇದ್ದಕ್ಕಿದ್ದ ಹಾಗೆ ಹೀಗೆ ರಾಂಗ್ ಆಗಿದ್ದನ್ನು ನೋಡಿದ್ದ ಹಾರಿಕಾ ಭಯದಿಂದ ದೂರ ಸರಿದು ನಿಂತಳು. ಲಕ್ಷ್ಮಣ ಕೂಡ ರಾಮಚಂದ್ರರಾಯರ ಅವತಾರ ನೋಡಿ ಏನೊಂದೂ ಮಾತನಾಡದೆ ಸುಮ್ಮನೆ ನಿಂತರು. ಮಣಿಕರ್ಣಿಕಾ ಒಳಗೊಳಗೆ ಖುಷಿ ಪಡ್ತಾ ತಾನು ಅಂದ್ಕೊಂಡ ಹಾಗೆ ಆಗುತ್ತೆ, ಅವತ್ತಿಗೂ ಇವತ್ತಿಗೂ ಬಂಡೆ ಮನೆ ಒಂಚೂರು ಬದಲಾಗಿಲ್ಲ ಎಂದು ತನ್ನ ಹಳೆ ದಿನಗಳನ್ನು ನೆನಪಿಸ್ಕೊಂಡ್ಲು.
ಯಾಕಾಗಲ್ಲ ಅಪ್ಪ, ಒಬ್ರನ್ನ ಬಲವಂತವಾಗಿ ಮದುವೆ ಮಾಡಬಹುದು ಅಷ್ಟೇ, ಸಂಸಾರ ಮಾಡೋಕ್ಕಾಗಲ್ಲ ಅಲ್ವಾ ಎನ್ನುತ್ತಾ ಒಳಗೆ ಬಂದನು ಆದಿತ್ಯ. ಅವನ ಹಿಂದೆಯೇ ದೀಪು ಕೂಡ ಬಂದಿದ್ದ. ಆದಿ ಬಂದಿದ್ದನ್ನು ನೋಡಿ ಸುಮಾಳಿಗೆ ಖುಷಿ ಜೊತೆಗೆ ಬೆಟ್ಟದಂಥ ಧೈರ್ಯ ಬಂದ ಹಾಗಾಗಿತ್ತು. ದೇವ್ರೇ, ದೀಪು ಪ್ರೀತಿ ಗೆಲ್ಲಿಸ್ಕೊಡಪ್ಪ ಎಂದು ಬೇಡಿಕೊಂಡಳು. ದೀಪು ಪ್ರೀತಿಸ್ತಾ ಇರೋ ಹುಡುಗಿ ತನ್ನ ತಂಗಿ ಅಂಶಿಕಾನೇ ಎಂದು ತಿಳಿಯದೆ. ರಾಮಚಂದ್ರರಾಯರು ಆದಿ ಕಡೆ ನೋಡ್ತಾ ನಿಂತರು. ರಾಯರ ಬಳಿ ಬರುತ್ತಲೇ, ಅಪ್ಪ ಯಾಕಪ್ಪ ಹೀಗೆ ಮಾತಾಡ್ತಾ ಇದ್ದೀರಾ? ದೀಪುನ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದ ಹಾರಿಕಾನೇ ಅವನ ಪ್ರೀತಿಗೆ ಬೆಲೆ ಕೊಟ್ಟು ಅವರಿಬ್ಬರನ್ನ ಒಂದು ಮಾಡಬೇಕು ಅಂದ್ಕೊಂಡು ಮದುವೆ ಬೇಡ ಅಂತ ಇರುವಾಗ ಅವನ್ನ ಚಿಕ್ಕ ವಯಸ್ಸಿಂದ ಆಡಿಸಿ ಬೆಳೆಸಿ ಅವನಿಗೆ ಪ್ರೀತಿ ಕೊಟ್ಟು ಕೇಳಿದ ಕೊಡಿಸಿರೋ ನೀವು ಅವನ ಪ್ರೀತಿನ ಅವನಿಂದ ಕಿತ್ಕೋತೀರಾ ಅಪ್ಪ? ಪ್ರೀತಿ ಅನ್ನೋದು ಯಾವಾಗ ಹೇಗೆ ಯಾರ ಮೇಲೆ ಪ್ರೀತಿ ಹುಟ್ಟುತ್ತೆ ಅನ್ನೋದು ಗೊತ್ತಾಗಲ್ಲ. ಹೌದು, ಪ್ರೀತಿ ಒಂಥರ ನೀರಿನ ಮೇಲಿನ ಗುಳ್ಳೆ ಹಾಗೆ ಅಂತ ನಾವು ಅಂದ್ಕೊಳ್ಳೋದು ನಿಜಾನೇ. ಹಾಗೆ ಹುಟ್ಟಿ ಹೀಗೆ ಸಾಯೋದು ನಿಜವಾದ ಪ್ರೀತಿಯಲ್ಲ, ಅದು ನೀವು ಹೇಳಿದ ಹಾಗೆ ಬರೀ ಆಕರ್ಷಣೆ ಅಷ್ಟೇ. ಆದರೆ ನನ್ನ ತಮ್ಮನದ್ದು ನಿಜವಾದ ಪ್ರೀತಿಯಪ್ಪ. ಅವಳನ್ನು ನೋಡಿದ ತಕ್ಷಣ ಇವಳನ್ನು ಪ್ರೀತಿಸಬೇಕು ಅಂದ್ಕೊಂಡಿಲ್ಲ ಅವನು, ಅವಳನ್ನು ಮದುವೆ ಆಗಬೇಕು ಅಂದ್ಕೊಂಡ. ಅದು ಮನಸ್ಸಿಗೆ ದೃಢವಾಗಿ ಅಂಟ್ಕೊಂಡ ಪ್ರೀತಿ. ನೋಡಿದ ತಕ್ಷಣ ಲವ್ ಆಗಿ 4 ದಿನ ಮಾತಾಡಿ ಕೈ ಕೈ ಹಿಡಿದು ಓಡಾಡಿ 6ನೇ ದಿನಕ್ಕೆ ಬೇಜಾರಾಯಿತು ಅಂತ ಬ್ರೇಕಪ್ ಮಾಡ್ಕೊಳ್ಳೋ ಪ್ರೀತಿ ದೀಪುದಲ್ಲ ಅಪ್ಪ. ಅವನು ಅವಳು ಯಾರು, ಯಾವ ಊರು, ಕನಿಷ್ಠ ಪಕ್ಷ ಅವಳ ಹೆಸರು ಸಹ ಗೊತ್ತಿಲ್ಲದೆ ಅವಳನ್ನು ಪ್ರೀತಿ ಮಾಡ್ದ. ಅವಳಿಗೋಸ್ಕರ ಹಗಲು ರಾತ್ರಿ ಹುಡುಕ್ದ. ಅವಳೇ ನಮ್ಮನೆ ಸೊಸೆ ಆಗಬೇಕು ಅನ್ನೋದು ಆ ದೇವರ ನಿರ್ಧಾರ. ಅದಕ್ಕೆ ಅವರಿಬ್ಬರನ್ನ ಪುನಃ ಸಿಗೋ ಹಾಗೆ ಮಾಡಿ ಅವಳು ಸಹ ಅದೇ ಥರ ದೀಪುನ ಪ್ರೀತಿ ಮಾಡ್ತಾ ಇದ್ದಾಳೆ ಅನ್ನೋದು ಕೇಳಿದರೆ ಇದು ಆ ಬಂಡೆ ಮಹಾಕಾಳಿ ಅಮ್ಮನವರು ಮಾಡಿದ ಜೋಡಿ ಅಲ್ವಾ ಅಪ್ಪ ಎಂದನು ಆದಿತ್ಯ ದೀಪು ಪರ ವಹಿಸ್ತಾ. ದೀಪು ಪ್ರೀತಿಯ ಬಗ್ಗೆ ಕೇಳಿದ ಎಲ್ಲರಿಗೂ ಕಣ್ಣಂಚಲ್ಲಿ ನೀರು ತುಂಬಿತ್ತು. ಆದಿ ಹೇಳಿದ ಅಷ್ಟೂ ಮಾತುಗಳು ರಾಮಚಂದ್ರರಾಯರನ್ನು ಸ್ವಲ್ಪ ಸ್ವಲ್ಪವೇ ಕರಗಿಸಿತ್ತು. ಅಪ್ಪ, ತಾತ ಮಾಡಿದ ತಪ್ಪನ್ನೇ ನೀನು ಮಾಡಬೇಡ. ಅವತ್ತು ತಾತ ಅತ್ತೆ ಪ್ರೀತಿಗೆ ಒಪ್ಪಿಗೆ ಕೊಟ್ಟು ಅವರನ್ನು ಸಂತೋಷವಾಗಿ ಮದುವೆ ಮಾಡಿಕೊಟ್ಟಿದ್ರೆ ಇವತ್ತು ಅತ್ತೆ ಕೂಡ ಚೆನ್ನಾಗಿಯೇ ಇರ್ತಿದ್ರು ಅಲ್ವಾ? ತಾತ ಮಾಡಿದ ಒಂದೇ ಒಂದು ತಪ್ಪಿನಿಂದ ಅತ್ತೆ ದೂರ ಹೋಗಿ ಮದುವೆ ಆದರು. ಆಮೇಲೆ ಏನೇನು ನಡೀತಿದೆ ಅನ್ನೋದು ನಿಮಗೂ ಗೊತ್ತಲ್ವಾ ಎಂದನು ಆದಿತ್ಯ. ಈ ಬಾರಿ ರಾಯರ ಮನಸ್ಸು ಸಂಪೂರ್ಣವಾಗಿ ಕರಗಿ ಹೋಗಿತ್ತು. ರಾಯರು ಕುಸಿದು ಕೂತರು. ಹೌದು, ಅವತ್ತು ಅಪ್ಪ ಮಣಿ ಮದುವೆನ ಒಪ್ಕೊಂಡು ಖುಷಿಯಾಗಿ ಮಾಡಿದರೆ ಇವತ್ತು ನನ್ನ ತಂಗಿ ಪರಿಸ್ಥಿತಿ ಹೀಗಿರ್ತಾ ಇರಲಿಲ್ಲ. ಅವಳು ಎಲ್ಲರ ಹಾಗೆ ಗಂಡ ಮಕ್ಕಳು ಅಂತ ನೆಮ್ಮದಿಯಾಗಿರೋಳು. ಅಪ್ಪ ಮಾಡಿದ ಆ ಒಂದು ತಪ್ಪಿನಿಂದ ಅವಳ ಜೀವನ ಹೀಗಾಯಿತು. ಕಡೆಗಾಲದಲ್ಲಿ ಅಪ್ಪ ಕೂಡ ಇದರ ಬಗ್ಗೆ ನೊಂದು ಕೊರಗಿ ಕೊರಗಿ ಜೀವ ಬಿಟ್ಟರು.
ಇದೆಲ್ಲ ಹತ್ತಿರದಿಂದ ಕಣ್ಣಿಂದ ನೋಡಿದ ನಾನು ಕೂಡ ಅಪ್ಪನ ಹಾಗೆ ಮಾಡಿದ್ರೆ ಏನರ್ಥ ಇರುತ್ತೆ? ಇಲ್ಲ, ದೀಪು ಮದುವೆ ಅವನು ಇಷ್ಟಪಟ್ಟ ಹುಡುಗಿ ಜೊತೆನೇ ಆಗುತ್ತೆ, ನಾನು ಮಾಡ್ತೀನಿ. ಆದರೆ ಆ ಹುಡುಗಿನ ನಮ್ಮ ಮನೆಯವರು ಎಲ್ಲರೂ ನೋಡಿ ಒಪ್ಕೊಂಡ್ರೆ ಮಾತ್ರ ಎಂದರು ರಾಮಚಂದ್ರ ರಾಯರು. ಆ ಮುದುಕ ಕೊರ್ಗಿ ಕೊರ್ಗಿ ಜೀವ ಬಿಡಲಿಲ್ವೋ, ನಾನೇ ಅವನ ಜೀವ ತೆಗೆದಿದ್ದು. ಕ್ಷಮಿಸ್ಬಿಡು ಮಣಿ ಅಂದ ತಕ್ಷಣ ಕ್ಷಮಿಸ್ಬಿಡ್ಬೇಕಾ? ನಾನು ಅನುಭವಿಸಿದ ನೋವು ಕಣ್ಣೀರಿಗೆ ತಕ್ಕ ಬೆಲೆ ಬೇಡವಾ? ಅದಕ್ಕೆ ನಾನೇ ಅವನ ಉಸಿರು ನಿಲ್ಲಿಸಿ ನನ್ನ ದ್ವೇಷಕ್ಕೆ ಮೊದಲ ಬಲಿ ಪಡೆದೆ. ಇನ್ನು ನೀವು ಕೂಡ ನನ್ನ ಕೈನಿಂದಲೇ ನರಳಿ ನರಳಿ ಸಾಯಬೇಕು, ಸಾಯಿಸ್ತೀನಿ ಎಂದು ಹಲ್ಲು ಕಡಿದು ನಿಂತಳು ಮಣಿಕರ್ಣಿಕಾ. ತುಂಬ ದೂರ ಏನು ಮಾತನಾಡದೆ ನಿಂತಿದ್ದ ದೀಪುವನ್ನು ಹತ್ತಿರ ಕರೆದ ರಾಮಚಂದ್ರರಾಯರು ತಮ್ಮ ಬಾಹುಗಳಲ್ಲಿ ಅವನನ್ನು ಬರಸೆಳೆದು, ಏನೋ ಪ್ರೀತಿ ಮಾಡುವಷ್ಟು ದೊಡ್ಡವನಾಗ್ಬಿಟ್ಯಾ ನೀನು? ನಮ್ಮ ಮನೆತನಕ್ಕೆ ಹೊಂದುವಂಥ ಹುಡುಗಿನೇ ತಾನೇ ಅವಳು? ನೋಡು, ಅವಳು ನಿಮ್ಮ ದೊಡ್ಡಮ್ಮನ ಥರ ಜಾಸ್ತಿ ಮಾತಾಡಿದ್ರೆ ನಾನೀ ಮದುವೆಗೆ ಒಪ್ಕೊಳ್ಳಲ್ಲ ಎಂದು ನಕ್ಕರು ರಾಮಚಂದ್ರರಾಯರು. ರಾಯರ ಮಾತಿಗೆ ಅಲ್ಲಿದ್ದವರು ಕೂಡ ನಕ್ಕರು. ದೀಪು ಕಣ್ಣಲ್ಲಿ ನೀರು ತುಂಬಿಕೊಂಡು ದೊಡ್ಡಪ್ಪ ಎಂದು ತಬ್ಬಿದನು. ಅದ್ಸರಿ, ಆ ಹುಡುಗಿ ಯಾರು ಎಂದು ಎಲ್ಲರಲ್ಲೂ ಕುತೂಹಲ ಜಾಸ್ತಿಯಾಗಿತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.